ಅಯ್ಯೋ ಅಯ್ಯೋ ಅನುಜನಾದ ಪ್ರಸೂದನ, ನಿನ್ನ ಅಗ್ರಜನಾದ ಎಲ್ಲೋರ್ವನಂ ಬಿಟ್ಟು ಈ ರಣರಂಗದಲ್ಲಿ ಬಿದ್ದು ಮೈಮರೆದೆಯ. ಅಯ್ಯೋ, ನಿನ್ನಂತ ವೀರಾಗ್ರಣಿ ಸಹೋದರನ ಮರೆತು ನಾನೆಂದು ಜೀವಿಸಲಿ? ಅದೇ ತಮ್ಮ, ನೀನಿಲ್ಲದೆ ಈ ಸಿರಿ ಸಂಪತ್ತು ಸುಡಲೇ. ಬಳಿರೆ ಈ ಬ್ರಹ್ಮಾಂಡವನ್ನೆಲ್ಲ ಬಡಲೆಂದು ಒಡೆ ಬಡಿಯಲೇ. ಅಹೋ ಅನುಜ, ಬಾಪುರೆ ಉಕ್ಕುವ ಪರಾಕ್ರಮ ತೇಜವನ್ನು ನೋಡಿ ಮನೋಹರ್ಷ ತಾಳುವಂತ ಎಲ್ಲ ಪಂಥ ಪರಾಕ್ರಮಕ್ಕೆ ಬೆಂಕಿ ಹಚ್ಚಿ ಸುಡಲೇ. ಅಯ್ಯೋ ಅಯ್ಯೋ, ಏನು ಮಾಡಲಿ? ಎಷ್ಟು ಒಡೆದುಕೊಂಡರೂ ಬಂದ ಫಲವೇನು? ತಮ್ಮನನ್ನು ಕಳೆದುಕೊಂಡು ನಿರ್ಭಾಗ್ಯನಾದೆನು ನಾನು. ಬಳಿ ಬಡಿರೇ ಎಲೈ ಸಾರಥಿ.
ಭೂಪತಿ,
ಈಗ ಹಸು ಒಳಿದು ಹೋದ ಅನುಜನಿಗೋಸ್ಕರ ಇದು ದುಃಖ ಮಾಡುವ ಸಮಯವಲ್ಲ.
ಹ ಹ
ಬಳಿರೆ ಕನನ ಕಲಿ ಎಂದೆನಿಸಿದ ಎಲ್ಲ ವೀರ ಸಹೋದರನನ್ನು ಒಡೆದು ಕೆಡಹಿದ ಮಧುಮುಖನಾದ ಭ್ರಷ್ಟ ವಿಷ್ಣುವಿನ ಆಯುಧವನ್ನು
ಹ
ಬಳಿರೆ ದೊಡ್ಡದಾದ ಒಂದು ಗುಡ್ಡದ ಬಂಡಿಗೆ ಈಗ ಈಗ ಎಲ್ಲ ಈ ಶಕ್ತಾಯಿಸದನ್ನ ಗಟ್ಟಿಸಿ ಮುರಿದು ಪುಡಿ ಪುಡಿ ಮಾಡಿ ಬಿಸಾಡಲೆ.
ಹ ಹ.
ಎಲೈ ಎಲೈ ಪರಮಘಾತಕನಾದ ಸುದರ್ಶನ,
ಎಲೈ ದುಷ್ಟ ಶಕ್ತಿ ಸೂರನ,
ನಿನ್ನ ಮಣ್ಣು ಮುಕ್ಕಿಸದೆ ಬಿಡಲಾರ ಈ ಶಕ್ತಿ ಸೂದನ.
ಸ್ವಲ್ಪ ತಾಯ ಮೂರ್ಖ.
ಹಾಗಾದರೆ ಎಲ್ಲ ತಮ್ಮನಾತ್ಮಕ್ಕಾಗುವುದು ಸಮಾಧಾನ. ಬಳಿರೆ ಸಮರಕ್ಕ ಸಿದ್ಧನಾಗು ಕುಲ್ಲ, ಈ ಕ್ಷಣ ಮುರಿದು ಬಿಡುವುದು ನೋಡು ನಿನ್ನ ಕರ್ಮವಲ್ಲ.
ಕುಲ್ಲ ದಾನವ,
ಸುದರ್ಶನಂಬ ಘಾತಕನೇ,
ಎನ್ನಲ್ಲಿ ಸಾಗಲಾರದು ನಿನ್ನ ಗರ್ವ.
ಯಾರು ತಾಳೋ ಸ್ವಲ್ಪ ತಾಳ,
ಎನ್ನ ಮಾತನ್ನು ಮೀರಿ ನೀ ದೂರಕ್ಕನು ಆದರೆ ಖಂಡಿತವಾಗಿ ಉಳಿಯಲಾರದು ನಿನ್ನ ಶಿವ.
ಯಾರು ಉಳಿಯುವುದ ಜೀವ ಸ್ವಲ್ಪ ತಾಳು.
ಎಲೈ ಶಕ್ತಿ ಸೂದನ,
ಎಲೈ ಪರಮಘಾತಕನಾದ ಸುದರ್ಶನ,
ಎನ್ನ ಮಾತು ಕೇಳದೆ ದುರಮಂಗೈದು ಕಾಲನಾಶನವಾದನು ಪ್ರಸೂದನ. ನಿಮಗೆ ಜೀವರಹಿತ ವಿಷ್ಣುವನ ಕರೆದು ರಾರಾಜಿಸುವ ಮತ್ತು ನಿಮ್ಮಂತ ಕುಲ್ಲತನಜರ ಶಿರಗಳನ್ನು ಚೆಂಡಾಡುವ ಬಲ್ಲಿದನಾದ ಎನ್ನ ಪರಾಕ್ರಮ ನೋಡಿದೀಯಾ? ನಿನ್ನ ತಮ್ಮನಂದ ಏಕೆ ನೀನು ಸಹ ಎನ್ನಗೆ ತೃಣ ಸಮಾನ? ಕೇಳಿದೀಯಾ ಕುಲ್ಲ ತನುಜನೇ? ಇದ್ದಕ್ಕೆ ನಿಲ್ಲು ಬೇಗನೆ ಆದಮ, ಈ ಕ್ಷಣ ಮಾಡುವ ನಿನ್ನ ನಿರ್ಮಾಣ.
ಬಳಿರೇ ಎಲೈ ಕುಳ್ಳತನದ ಮಾತುಗಳನ್ನು ಆಡುವ ಏಳು ಇಷ್ಟವೆಂಬ ಚಕ್ರವೆಂಬ ಮೂಡಪ್ಪನೇ,
ಶಕ್ತಿ ಸೂದನ ಎಂಬ ರಕ್ಕಸದವರೇ,
ನಿನ್ನಂತ ಅಪರಾಂಬಿತನಿಗೆ ಈ ಶಕ್ತಿ ಸೂದನ ಎದುರುವುದೇ.
ಈ ಸುದರ್ಶನ ಎದುರುವೇ
ಈ ಚತುರ್ದಶ ಭುವನದೊಳಗಿರುವ ಯಾವತ್ ವೀರಾದಿ ವೀರರು ನಿಮಗೆ ಸರಿ ಸಮಾನ ಯಾರಿಲ್ಲವೆಂದು ಆ ಚಂದ್ರಮೌಳಿಯು ನಿಮಗೆ ವರವನ್ನು ಕೊಟ್ಟಿರುವರು. ಎಲೈ ಕುಳ್ಳ,
ಅಯ್ಯರಮ
ಇಂಥ ಕಡಧೀರರೊಡನೆ ಸಮರವು ಮಾಡಿದ್ದಾದರೆ ನಡೆಯಲಾರದು ನಿನ್ನ ಸಾಮರ್ಥ್ಯವ.
ಸ್ವಲ್ಪ ಮೂರ್ಖ,
ಎಲೈ ಹರಿಯ ಸಂಭವ, ಎಲ್ಲ ತಮ್ಮ ನಮ್ಮ ಹತಿಸಿದ ನಮ್ಮ ಕರವಂಬಿಡು, ತಡ ಮಾಡದ ಎಲ್ಲೋಡು ಯುದ್ಧವನ್ನು ಮಾಡು ಸುದರ್ಶನ. ಈ ಕ್ಷಣವನ್ನು ಸೇರಿಸಿ ಬಿಡುವುದು ಎಂಬ ಸದನ.
ರಾತ್ರಿಂಚರ, ಬಿಡು ಬಿಡು ನಿನ್ನ ದುರಂಗಾರ.
ಯಾರು ಸ್ವಲ್ಪ ತರಲೇ ಬಣ್ಣ
ನಿಮ್ಮ ತಮ್ಮನಾದನು ಆಗಲೇ ಕುಮಾರ, ನೀ ಧೀರನಾದರೆ ಮಾಡು ಎನ್ನುವ ಸಮರ. ಇಲ್ಲವಾಯಿತೆ ಜೀವದ ಮೇಲೆ ಆಸೆ ಇದ್ದರೆ ಮರು ಮಾತನಾಡದೆ ಸೇರು ನಿನ್ನ ನಿನ್ನ ಶಿರವನ್ನು ಹೊರಗಿಡಬೇಕೆಂದು ಹವಳಿಸುತ್ತಿರುವುದು ಎನ್ನ ಗೋಳಾಕಾರದ ಶರ. ಇದರಿಂದ ಉಳಿಯಲಾರದು ನಿನ್ನ ಶಿರ. ಯುದ್ಧಕ್ಕೆ ನಿಲ್ಲಲೇ ಅಸುರ, ವೀಕ್ಷಣೆ ಮಾಡುವೆ ನಿನ್ನ ಸಂಹಾರ.
ಬಳಿರೇ ಎಲೈ ಸುದರ್ಶನಮ್ಮ ಪರಮಘಾತಕ,
ಶಕ್ತಿ ನಮ್ಮ ರಕ್ಕಸನೇ,
ಮುಗಿಯಿತು ನೋಡು ನಿಂದು ಇಂದು ನಿನ್ನ ಜಾತಕ.
ಸ್ವಲ್ಪ ಮೂರ್ಖ.
ಬಳಿರೇ.
ನಿನ್ನನ್ನು ಸೇರಿಸುವನು ಯಮನ ಬಾಧಕ. ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲಲೈ ಬಂಡ. ಗಗನಾಂತರದಲ್ಲಿ ಗೆಲ್ಲ ತಿರುಗಿ
ಅದೇ ಪ್ರಕಾರವಾಗಿ ಇಷ್ಟಕ್ಕಿಂದಲೇ ಮೂರ್ಖ ವೀರಯ್ಯಲೈ ಸರದೆ ಶಕ್ತಿಸೂದನ ಪ್ರಸೂದನಾದರೂ ಎನ್ನ ಕೂಡ ಅದೋಗತಿ. ದೇವಾದಿ ದೇವನಾದ ವಿಷ್ಣುವಿನಿಂದಾಗದ ಕಾರ್ಯವು ನಾನು ಮಾಡಿದ್ದೀನಲ್ಲ. ನಾನಿಲ್ಲದೆ ಆ ವಿಷ್ಣುವು ಯಾರನ್ನೂ ಜಯಿಸಿಲ್ಲ, ಮುಂದಾದರೂ ಜಯಿಸಲು ಸಾಧ್ಯವಿಲ್ಲ. ಆದ್ದರಿಂದ ನನ್ನಿಂದಲೇ ವಿಷ್ಣು ಲೋಕಮಾನ್ಯನಾಗಿರುವೆನೆಂದು ದಂಧನ ಎಂದು ಜೈಬೇರಿ ನೋಡಿತು. ವೈಕುಂಠದಲ್ಲಿ ವಿಷ್ಣು ಲಕ್ಷ್ಮೀ ದೇವಂತನಾಗು ಸರತಿ. ಅತಿ ಜಾಗೃತಿ. ವಿಷ್ಣು ಲಕ್ಷ್ಮೀ ನಾರದ ನಾರಾಯಣ. ಆ ದುಷ್ಟರಾದ ಶಕ್ತಿಸೂದನ ಪ್ರಸೂದನರಾದರೂ ಅಮರಣ. ಓ ಲಕ್ಷ್ಮೀ ರಮಣ, ನಿನ್ನಿಂದಾಗದ ಕಾರ್ಯವು ನಾನು ಮಾಡಿ ಜಯ ಪಡೆದು ಬಂದಿರುವನು ಈ ಸುದರ್ಶನ. ಸ್ವಾಮಿ, ಇನ್ನು ಈಗ ನಮ್ಮ ವೈಕುಂಠಕ್ಕೆ ಯಾವ ತೊಂದರೆ ಇಲ್ಲ. ನೀ ನಿನ್ನ ಲಕ್ಷ್ಮೀ ದೇವಿಯೊಂದಿಗೆ ಸುಖದಿಂದ ಕಾಲಮಂ ಕಳೆಯುತ್ತಾ ಜಗತ್ ಪಾಲನೆ ಮಾಡಿ ಭಕ್ತರನ್ನು ಕಾಪಾಡು ದೇವ ದೇವಾಂತವ.
ಫಲ ಫಲ ಸುದರ್ಶನ, ಮೆಚ್ಚಿದ ಮೆಚ್ಚಿದನು ನಿನ್ನ ಕ್ರೂರತನ.
ಹೌದೇನು ಸ್ವಾಮಿ ನಾರದರೆ?
ಆ ದುಷ್ಟರ ರಕ್ಷಸರನ್ನು ಹತ ಮಾಡಿದ್ದು ನಿನ್ನಂತ ಪರಾಕ್ರಮಶಾಲಿ ಈ ಮೂರು ಲೋಕಗಳಲ್ಲಿ ಇದೆಯೋ ಸುದರ್ಶನ? ಯಾರಿಲ್ಲೋ ನಿನ್ನ. ಮದಕರಿಗ ಮರ್ದನ,
ತಪ್ಪು ನಿಲ್ಸಿರಿ.
ನಿನ್ನ ನೆಚ್ಚಿನ ಆಯುಧವಾದ ಈ ಸುದರ್ಶನನನ್ನು ನಿನ್ನ ಹಸ್ತದೊಳಗಿಳಿಯದೆ ಮೌನವಾಗಿ ಇರುವುದಕ್ಕೆ ಕಾರಣವೇನಪ್ಪ? ಮೇಲಾಗಿ ಈ ಚಕ್ರ ಆಯುಧವು ನೀನು ಜಯಿಸಲಾರದಂತ ಪ್ರಚಂಡ ಸಂಘರ್ಷ ಬಂದಿರುವುದು. ಓ ನಾರಾಯಣ, ಇಂಥ ಆಯುಧದ ಬಲವು ನಿನಗೆ ಬೇಕಿಲ್ಲವೇ?
ಇಂಥ ಸಂದರ್ಭ ಬಂದು ಒದಗಿದಾಗ ಈ ಸುದರ್ಶನನ್ನು ನೀನು ಧಿಕ್ಕರಿಸಿದರೆ ನಿನಗೆ ಸಹಾಯ ಮಾಡುವರು ಯಾರು? ಓ ನಾರಾಯಣ, ಬುದ್ಧಿವಂತ ಜ್ಞಾನವಂತ ನಾರಾಯಣ, ನಾರಾಯಣ ನಾರಾಯಣ, ಈ ದೀನ ಸುದರ್ಶನನ್ನು ನಿನ್ನ ಹಸ್ತದವರು ಸ್ವೀಕರಿಸು ನಾರಾಯಣ.
ನಾರದ,
ಅದಕ್ಕೆ ಮನೆಗೆ.
ಅಹೋ ದೇವ, ಏನಿದ್ದರೂ ಎನ್ನ ಅಪರಾಧವನ್ನು ಮನ್ನಿಸು. ನಿಮ್ಮಪ್ಪಣೆಯಂತೆ ಆ ಧನುಜರನ್ನು ಸಂವರಿಸಿ ಬಂದಿರುವೆನು. ಬರುವಾಗ ಮಾತ್ರ ಅರಿತವಾದರೂ ಅಥವಾ ಮರೆತಾದರೂ ನೀನು ಮಾಡಿದ ಕಾರ್ಯವನ್ನು ನಾನು ಮಾಡಿ ಬಂದೇನೆಂದು ರೋಷದಿಂದ ನುಡಿದಿರುವುದು ನಿಜ ಸ್ವಾಮಿ. ಇಷ್ಟರ ಮಾತಿಗೆ ಎನ್ನ ಮೇಲೆ ಬೇಸರವಾಗಬೇಡ ಸ್ವಾಮಿ. ಎನ್ನ ಅಪರಾಧವನ್ನು ಮನ್ನಿಸು. ಮೊದಲಿನಂತೆ ಎನ್ನಮ್ಮ ಆನಂದ ಮಾನಸನಾಗಿ ನಿನ್ನ ಬಲಹಸ್ತದೋಳು ಧರಿಸು ಮಧುಸೂದನ. ಇಷ್ಟೇ ಎನ್ನಯ ವಿಜ್ಞಾಪನೆ.
ಅಹೋ ಶಾರದತನಯ, ಅಹೋ ಲಕ್ಷ್ಮಿ, ನೀವುಗಳು ಹೇಳುವ ಮಾತು ನಿಜ. ಆದರೆ ನಾನೆಂಬ ಅಹಂಕಾರ ಮತ್ತರಾದವರಿಗೆ ಅದೇ ತಕ್ಕ ಪ್ರಾಯಶ್ಚಿತ್ತ ಮಾಡುವುದು ಅದೇ ಆದಿದೇವನಾದ ಎನ್ನ ಕರ್ತವ್ಯ. ಎಲ್ಲ ಸುದರ್ಶನ, ಅಹಂಕಾರ ಮತ್ತರಾದವರಿಗೆ ವೈಕುಂಠದಲ್ಲಿ ಸ್ಥಾನವಿಲ್ಲ ಸುದರ್ಶನ.
ಸ್ವಾಮಿ ನಾರಾಯಣ,
ಆದ ಕಾರಣ ನನ್ನ ನಿನ್ನ ಯೋಗ್ಯತಾ ಬಲಾಬಲಗಳನ್ನು ತಿಳಿಯುವುದಕ್ಕಾಗಿ ನೀನು ಮಹೇಶ್ಮತಿ ನಗರದಲ್ಲಿ ಕೃತವೀರನ ಮಗನಾಗಿ ಜನಿಸಿ ಕಾರ್ತ್ಯವೀರಾರ್ಜುನೆಂಬ ಹೆಸರು ಪಡೆದು ಪ್ರಸಿದ್ಧನಾಗು. ಸುದರ್ಶನ,
ನಾರಾಯಣ, ನಾರಾಯಣ,
ಮುಂದಿನ ದಾರಿ ತಿಳಿಸುವರು ಯಾರೆಂದು ನೀನು ಚಿಂತಿಸಬೇಡ. ನಾನೇ ದತ್ತಾತ್ರೇಯ ಎಂಬ ಮಹರ್ಷಿಯಾಗಿ ಜನಿಸಿ ನಿನಗೆ ಸಕಲ ವಿದ್ಯೆಗಳನ್ನು ಧಾರೆ ಎರೆದು ತರುವಾಯ ನಾನು ಜಮದಗ್ನಿ ರೇಣುಕಾ ದೇವಿಯ ಗರ್ಭದಲ್ಲಿ ಪರಶುರಾಮನಾಗಿ ಜನಿಸುವೆನು. ಆಗ ನನಗೂ ನಿನಗ ಯುದ್ಧವನ್ನು ನಡೆಯಲಿ. ನಮ್ಮಿಬ್ಬರಲ್ಲಿ ಹೆಚ್ಚಿನ ಸೂರ್ಯರು ಯಾರೆಂಬುದು ಈ ಜಗದ ಜನತೆಯೇ ನಿರ್ಧರಿಸಲಿ. ಎನ್ನ ಕೃಪೆಯಿಂದ ಈಗಲೇ ಮಹಿಷ್ಮತಿ ನಗರವನ್ನು ಸೇರು ಸುದರ್ಶನ, ತಡಮಾಡದೆ ಹೋಗು ಈ ಕ್ಷಣ.
ಅಹೋ ದೇವಾದಿ ದೇವ, ಸ್ವಲ್ಪ ಅಪರಾಧಕ್ಕೆ ಎನ್ನಗೆ ಇಂತಹ ಶಿಕ್ಷೆ ಕೊಟ್ಟಿರುವೆಯಾ ಸ್ವಾಮಿ? ಎನ್ನಗಂತೂ ಗರ್ವ ಬಂದಿದ್ದು ನಿಜ. ಆದರೆ ನಿನ್ನ ಸೇವಕನಾದ ನಾನು ನಿನ್ನ ಕೂಡ ಯುದ್ಧ ಮಾಡಲೆ? ತಂದೆ ಮಕ್ಕಳು ಒಡೆದಾಡುವುದು ನ್ಯಾಯವೇ? ಅಯ್ಯೋ ಶಿವ ಶಿವ, ಎನ್ನಗೆ ಎಂಥ ಜ್ಞಾನ ವರಿಸಿತು. ನಾನೇ ವಿಷ್ಣುವಿಗಿಂತ ಅಧಿಕ ಬಲಶಾಲಿನೆಂಬ ದುಷ್ಟ ನುಡಿಯು ಬಾಯಲ್ಲಿ ಯಾತಕ್ಕೆ ಬಂತು? ಈ ವಿಚಿತ್ರವೇ ಎನ್ನಗೆ ತಿಳಿಯಲಾಯಿತು. ನಾರಾಯಣ, ಜಗತ್ತಾಗು ಹೋಗುಗಳಿಗೆ ನೀನೇ ಕಾರಣ.
ಇದನ್ನರಿತರೂ ಅರಿಯದ ಅಜ್ಞಾನಿಯಾದೆ. ಎನ್ನ ತಪ್ಪನ್ನು ಕ್ಷಮಿಸು. ನಿನ್ನ ಮಾತು ಮೀರುವುದು ಯಾರಿಂದಲೂ ಸಾಧ್ಯವಿಲ್ಲ. ಈಗ ನನ್ನ ಅನುಗ್ರಹಿಸು. ಮುಂದಾದರೂ ಎನ್ನಂ ನಿನ್ನ ಸೇವಕನೆಂದು ಮನ್ನಿಸು ಲಕ್ಷ್ಮೀಪತಿ. ಹೊರಡುವನು ಜಾಗ್ರತೆ.
ಎಲ್ಲ ಸುದರ್ಶನ, ಕೇಳನ್ನ ಹಿತವಚನ. ಮದವೆಂಬುದು ಅರ್ಷದ್ವರ್ಗಗಳಲ್ಲಿ ಐದನೇದು. ಅದಕ್ಕೆ ಅಮ್ಮು ಅಹಂಕಾರವೆನ್ನುವರು. ಮನುಷ್ಯನ ತೇಜಸ್ಸು ನಶಿಸಿ ನಾಶವಾಗುವ ಸಮಯದಿ ಬುದ್ಧಿ ಸರ್ವನಾಶವಾಗುವುದು. ಸುದರ್ಶನ,
ನಾರಾಯಣ,
ಮದೋನ್ಮತ್ತನಾಗಿ ನೀನು ನಿನ್ನನ್ನು ಮದೋನ್ಮತ್ತನಾಗಿ ನಿನ್ನನ್ನು ಕೃತವೀರನ ಮದೋನ್ಮತ್ತನಾಗಿ ನಿನ್ನಿಂದ ಯಾವ ಕೆಲಸವೂ ಆಗಲಾರದು. ಆದ ಕಾರಣ ಮದೋನ್ಮತ್ತನಾಗಿ ಮಾಹಿಷ್ಮತಿ ನಗರದಲ್ಲಿ ನಿನಗೆ ನೀನನ್ನು ಜನಿಸಿದ ನಿನಗುಂಟಾದ ಗರ್ವವನ್ನು ಅಳಿಸಿ ನಿನ್ನ ಸೊಕ್ಕನ್ನು ಮುರಿದು ಎನ್ನ ಸೇವೆಗೆ ಎನ್ನ ಬಲಾರ್ಥದಲ್ಲಿ ಧರಿಸಿಕೊಳ್ಳಲು ಸುದರ್ಶನ, ಮಾಡದೇ ಇರು ಆಲೋಚನ.
ನಿನ್ನಿಚ್ಛೆಯಿಂದಲೇ ಆಗಲಿ ನಾರಾಯಣ. ಎಲೈ ಸಾರಥಿ, ನಾರಾಯಣನ ಆಜ್ಞೆಯಂತೆ ಲೋಕಕಂಟಕರಾದ ಶಕ್ತಿಸೂದನ ಪ್ರಸೂದನನ್ನು ಸಂಹರಿಸಿದೆ. ಈಗ ಅಚ್ಯುತನ ಆಜ್ಞೆಯಂತೆ ಭೂಲೋಕದ ಮಾಹಿಷ್ಮತಿ ನಗರಕ್ಕೆ ಪ್ರಯಾಣ ಮಾಡುವ ಸಾರಥಿ.
ನಿಮ್ಮ
ನಿಮ್ಮ.
ಅಹೋ ಲಕ್ಷ್ಮೀಪತಿ, ಚೆನ್ನಾಗಿ ಹೇಳಿದೆ ಗರ್ವದಿಂದ ಮೈಗೆ ಮದವೊಂದು ಮಾತನಾಡಿದ ಸುದರ್ಶನನು ಕಾರ್ತವೀರಾರ್ಜುನನಾಗಿ ಜನಿಸುವನೆಂದು ಹೇಳಿದಲ್ಲ. ಶ್ರೀಮನ್ನಾರಾಯಣನಾದ ನೀನೇ ಪರಶುರಾಮನಾದ ಮೇಲೆ ನಿಮ್ಮ ಇಬ್ಬರು ಜಗಳವನ್ನು ನೋಡುವ ಸಂದರ್ಭ ಬರಲಿದೆ. ಓ ನಾರಾಯಣ, ಆಗಲಾಗಲಿ, ಏನು ಜರುಗವದೋ ನೋಡೋಣ.
ನಾರದ,
ಕಮಲಾನಯನ, ತಿಳಿಯವದೇ ನಿನ್ನ ಮಯಮ.
ಅಹೋ ನಾರದ, ನೀನು ಇನ್ನು ಹೋಗಿ ಬಾ.
ನಾರಾಯಣ,
ನಾನು ಪರಶುರಾಮನಾಗಿ ಜನಿಸಿ ಸುದರ್ಶನನು ಕಾರ್ತವೀರಾರ್ಜುನನಾಗಿ ಜನಿಸುವನು. ನಮ್ಮಿಬ್ಬರ ಯುದ್ಧವನ್ನು ನೋಡಿ ನೀನು ಆನಂದ ಪಡೆಯುವಂತೆ. ನಿನಗೆ ಶುಭವಾಗಲಿ ನಾರದ, ಹೋಗಿ ಬಾ ಈ ಕ್ಷಣ.
ನಾರಾಯಣ.